Yogesh ಸಿಕ್ಕಲಿಲ್ಲ, ಅವ್ರು ಯಾರೋ ಹುಡುಗರಿದ್ದರು, ಅವ್ರು ನಮ್ಮನ್ನು ಸರಿಯಾಗಿ
ಹಾಂ,
ಸ್ವಲ್ಪ ಮಾತಾಡ್ಸಿಲ್ಲ.
ಮಾತಾಡಿಸ್ಲಿಲ್ಲ ಅಥವಾ ಒಳಗೆ ಕರ್ಕೊಂಡೋಗಿ ತೋರಿಸ್ಲಿಲ್ಲ, ಇರೋದೇ ಇಲ್ಲ.
ಏನು ಯಾವಾಗ ಬಂದರೂ ಯೋಗೇಶ್ ಇರೋದೇ ಇಲ್ಲ.
ಈಗ ಆ ಥರದ್ದೆಲ್ಲ ನಮ್ಗೆ ಬರ್ತಾ ಇರುತ್ತೆ ಸಮಸ್ಯೆ.
ಹಾಂ,
ಆಮೇಲೆ ಎಷ್ಟೋ ಜನ ಫೋನ್ ಮಾಡಿ, ಏ ಏನಯ್ಯ ashrama ಮಾಡಿದಿಲ್ಲ, ಯಾರೋ ಬಿದ್ದವ್ರು ಬಂದು ಕರ್ಕೊಂಡೋಗಿ ಅನ್ನೋರು ಹಾಂ ಅಂತಾರೆ ಸರ್.
ಈ ಥರ ಬರ್ತಾ ಬರ್ತಾ
ತುಂಬ ಇದೆ ಸರ್,
ಅಣ್ಣ ಜಾಗ ಇಲ್ಲ ಅಂದರೆ ಮತ್ತೇನಕ್ಕೆ ಮಾಡಿದ್ಯಾ ashrama, ನಿನ್ಗೆ ಯಾವನು ಹೇಳ್ದೆ ಮಾಡೋಕ್ಕೆ, ಮತ್ತು ಇನ್ಯಾಕೆ ಫೇಸ್ಬುಕ್ಕಲ್ಲಿ ಹಾಕ್ತೀಯಾ, ಯೂಟ್ಯೂಬಲ್ಲಿ ಹಾಕ್ತೀಯಾ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀಯಾ, ಬಿಲ್ಡಪ್ ತಗೋತೀಯಾ?
ಹಾಂ ಹಾಂ,
ತುಂಬ ಇದೆ ಆ ಥರ ಬರ್ತಾನೆ ಇರುತ್ತೆ.
ಆಮೇಲೆ ವಾಯ್ಸ್ ರೆಕಾರ್ಡು ಕಳಿಸ್ತಾರೆ ಸುಮಾರು ಜನ, ಬರ್ತಾ ಇರ್ತವೆ ಅವೆಲ್ಲ ಎವ್ರಿ ಡೇ. ನಾನು ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂವಲ್ಲಿ ಅದ್ರ ಬಗ್ಗೆನೇ ಹೇಳಿದ್ದೆ, ನಾನು ಅದನ್ನು ಹೇಳ್ಕೊಳಕ್ಕಾಗದೇ ಇರೋಷ್ಟು ಬರ್ತಾ ಇರ್ತವೆ. ಈ ಒಂದು ಸಮಾಜ ಸೇವೆಯಲ್ಲಿ ಇದ್ದಾಗಿಂದ ನಾ ಸಾವಿರ ಸಾವಿರಾರು ಜನ ಪ್ರಾಬ್ಲಮ್ ಹೇಳ್ಕೊಂಡು ಫೋನ್ ಮಾಡ್ತಾರೆ, ಅಣ್ಣ ನಾನು I P L ಬೆಟ್ಟಿಂಗಲ್ಲಿ ಸೋತ್ಬಿಟ್ಟಿದ್ದೀನಿ, ದಯವಿಟ್ಟು ನೀವು ಸಹಾಯ ಮಾಡಿದ್ರೇ ಇವತ್ತು ಬದುಕೋದು, ಇಲ್ಲ ಬೆಳಗ್ಗೆ ಸತ್ತೋಯ್ತೀನಿ ಅಂತಾರೆ.
ಓ, ಆ ಥರ ಬರುತ್ತೆ. ಅಂದರೆ ಸಹಾಯ ಮಾಡುವಂತನೂ ಬರುತ್ತೆ.
ಹಾಂ ಬರುತ್ತೆ ಬರುತ್ತೆ, ಸಹಾಯ ಮಾಡಿ ಸರ್, ನಾನು ಬೆಳಗ್ಗೆ ನೀವು ಕೊಟ್ಟರೆ ಬದುಕೋದಿಲ್ಲ ಸತ್ತೋಯ್ತೀನಿ ಅಂತಾರೆ. ರೀ ನಾನೇನು ರೀ ಮಾಡಲಿ, ನಿಮ್ಮನ್ನು I P L betting ಆಡೋದಿದ್ನ ನಾನು ಹಿಂಗೂ ಅಂತಾರೆ.
ಹಾಂ,
ಇನ್ನು ಕೆಲವರು ಅವ್ರ ಮನೆ ಪರಿಸ್ಥಿತಿಗಳು, ನನ್ನ ಗಂಡ ಓಡೋದ ಅಂತಾರೆ, ಹೆಂಡ್ತಿ ಓಡೋದು, ಲವರ್ ಕೈ ಕೊಟ್ಟ, ಆಮೇಲೆ ಐವತ್ತು ವರ್ಷ ಎಪ್ಪತ್ತು ವರ್ಷ ಆಗಿರುತ್ತೆ, ಹೆಂಡ್ತಿ ತೀರೋಗಿರ್ತಾರೆ ಪಾಪ ಅವ್ರಿಗೆ. ಅವ್ರು ಫೋನ್ ಮಾಡ್ಬಿಟ್ಟು ಸರ್ ನಂಗೆ ಒಂದು ಹುಡುಗಿ ಹುಡುಕಿ ಸರ್ ಮದುವೆ ಮಾಡಿ ಅಂತಾರೆ.
ಓ,
ಇದೆ ಸರ್ ಆ ಥರ.
ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ನಂಬರ್ ಅಷ್ಟು ವೈರಲ್ ಆಗಿದೆ, ನಾನು ಅದಕ್ಕೆ ನನ್ನ ನೀವು ನಂಬಲ್ಲ ಸರ್, ಫೋನಿಗೆ ಸಿಗಲ್ಲ ನಾನು. ಅದನ್ನು ಎಷ್ಟೋ ಜನ ಅಯ್ಯೋ ದುರಂಕಾರಪ್ಪ ಫೋನ್ ಎತ್ತಲ್ಲ ಅಂತಾರೆ, ನನ್ನ ಫೋನಿಗೆ ಸಿಗಲ್ಲ ಸರ್, ನನಗೆ ಆಗಲ್ಲ ಸರ್. ನಾನು ಸಿಕ್ಬಿಟ್ರೆ ಅರ್ಧ ಗಂಟೆ ನನಗೆ ಅವ್ರ ಸ್ಟೋರಿ ಕೇಳೋ ಗಂಟೆ ಬಿಡಲ್ಲ ಸರ್.
the ದಿನಾ ಫೋನ್ ಬಂದು ಬಂದು
ಅವ್ರ ಸ್ಟೋರಿ
ಇದೆ
ಬಂದು
ಬಂದು ಬಂದು ಆಮೇಲೆ ಅವ್ರ ಸ್ಟೋರಿ ಹೇಳಿ ಬೇಜಾರಿಲ್ಲ ಸರ್, ಬೇಡದಿರೋದೆಲ್ಲ.
ಇದೆ
ಮತ್ತೀಗ ನೋಡಿ ಫೋನ್ ಮಾಡಿಬಿಟ್ಟು ಅಣ್ಣ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಒಳ್ಳೆ ಕೆಲಸ ಸಮಾಧಾನ ಆಗಿ ಹೆಂಗೆ ಶುರು ಮಾಡಿದ್ರಿ ಅವ್ರು ಹೇಳ್ತಾರಾ, ಎಲ್ಲ ಶುರು ಮಾಡಿ ಹಿಂಗೆ ಮಾಡಿದೆ ಸರ್ ಅಂತ. ಫೋನ್ ಕಟ್ ಮಾಡಿ ಇನ್ನೊಂದು ಫೋನ್ ಬರುತ್ತೆ, ಎತ್ತದ ಅಣ್ಣ ಹೇಳಿ, ಹಾಂ ನಿಮ್ಮ ಅಭಿಮಾನಿ ಚೆನ್ನಾಗಿದ್ದೀನಿ, ಓಕೆ ಸರ್ ಹೆಂಗೆ ಶುರು ಮಾಡಿದ್ರಿ ಸರ್, ಅವ್ರಿಗೂ ಹೇಳ್ಬೇಕು ಮತ್ತೆ ಸ್ಟೋರಿ.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ ಇದು ಸ್ವಲ್ಪ ನನಗೆ ಕಷ್ಟ ಆಗುತ್ತೆ ಸರ್, ನನಗೆ ಟೈಮ್ ಇರಲ್ಲ. ಹಂಗಾಗಿ ಒಂದಷ್ಟು ಜನಕ್ಕೆ ಸ್ಪಂದ್ಸೋಕೆ ನನ್ನ ಕೈಲಿ ಆಗ್ತಿಲ್ಲ. ಹಂಗಾಗಿ ಎಲ್ಲ ಮೇಡಮೇ ಫೋನ್ ಸವಾಸ
ಆ ಕಾಲ್ಸ್ ಎಲ್ಲ ನಾವು ಅಲ್ಲೇ ಅಟೆಂಡ್ ಮಾಡ್ತಾ ಇರೋದು. ಹ್ಞೂ,
ಫೋನ್ ಸವಾಸಕ್ಕೆ ನಾನಿಲ್ಲ ಸರ್.
ಮುಕ್ಕಾಲು ಮುಕ್ಕಾಲು ಪರ್ಸೆಂಟ್ ಅದೇ ಸರ್.
ನಿಮಗೆ ಯಾವ ಥರ ಬರುತ್ತೆ ಕಾಲ್ಸ್ ಅವ್ರು ಕೇಳ್ತಾರೆ ಯಾವ ಥರ?
ಇವಾಗ ಹೇಳಿದ್ರಲ್ವಾ, ಹುಡುಗಿ ಹುಡುಕೊಡಿ, ನನಗೆ ಸಹಾಯ ಬೇಕು, ಇದೇನೋ ಮಾಡ್ತಿದ್ದೀವಿ ಅಥವಾ ಬೆಟ್ಟಿಂಗ್ ಕಟ್ಟಿದ್ದೀವಿ, ಸೋತೋಗ್ಬಿಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಬಿಟ್ಟಿದ್ದೀವಿ, ನೀವು ಕೊಡಲೇಬೇಕು, ಸಹಾಯ ಮಾಡಲೇಬೇಕು ಅನ್ನೋರು ಮುಕ್ಕಾಲು ಪರ್ಸೆಂಟ್ ಬರೀ ಅದೇ ಕಾಲ್ಸ್ ಬರೋದು.
ಹಾಂ, ಹೌದಾ? ಹಾಂ,
ಇನ್ನು ಕಾಲು ಪರ್ಸೆಂಟ್ ಅಷ್ಟೇ ಸರ್ ಸಹಾಯ ಮಾಡ್ತೀವಿ ಅನ್ನೋರು ಕಾಲ್ ಮಾಡೋದು.
ಹ್ಞೂ
ಇನ್ನೆಲ್ಲ ನೂರು ಫೋನ್ ಬಂದೈತೆ ಅಂದರೆ ನೂರು ಆಶ್ರಮಕ್ಕೆ ಡೊನೇಟ್ ಮಾಡೋರು ಯಾರೂ ಇರಲ್ಲ. ಅದರಲ್ಲಿ ಎಂಬತ್ತು ಪರ್ಸೆಂಟು ನಾವು ಅವರಿಗೆ ಅವ್ರದ್ದು ಏನೋ ಕಷ್ಟ ಇರುತ್ತೆ, ಇವ್ರ ಹತ್ರ ಮಾತಾಡ್ಕೊಂಡು ಹೇಳ್ಬೇಕು, ಇವ್ರ ಹತ್ರ ಮಾತಾಡಲೇಬೇಕು ಅನ್ನೋರು ತುಂಬ ಜನ ಇರ್ತಾರೆ.
ಆಮೇಲೆ ತುಂಬ ಜನ ಅಪ್ರಿಷಿಯೇಟ್ ಮಾಡೋಕ್ಕೂ ಮಾಡ್ತಾರೆ, ದಾನ ಮಾಡೋಕ್ಕೂ ಮಾಡ್ತಾರೆ.
ಹ್ಞೂ ಚೆನ್ನಾಗಿ ಮಾಡ್ತಾಯಿದ್ರ.
ನಾವು ಫೋನ್ ಎತ್ತದೇ ಇದ್ರೂ ತಪ್ಪಾಗುತ್ತೆ, ಫೋನ್ ಎತ್ತಿದ್ರೂ ಪ್ರಾಬ್ಲಮ್ ಆಗುತ್ತೆ. ಫೋನ್ ಎತ್ತಿದ್ರೆ ಏನೇನೋ ಕೇಳ್ತಾರೆ, ಏನೇನೋ ಮಾತಾಡ್ತಾರೆ. ರಾತ್ರಿ ಒಂದು ಗಂಟೆಲಿ ಫೋನ್ ಮಾಡ್ತಾರೆ, ಏನೇನೋ ಮಾತಾಡ್ತಾರೆ ಹುಚ್ಚುಚ್ಚರು ಥರ, ಅಲ್ಲೆಲ್ಲೋ ಬಿದ್ದವನೇ ಇಲ್ಲೆಲ್ಲೋ. ನನಗೆ ಇಷ್ಟ ಸರ್, ಕರ್ಕೊಂಬನ್ನಿ, ನೀವು ಸಮಾಜದಲ್ಲಿ ಒಂದು ಗುರುತಿಸ್ಕೊಳ್ಳಿ, ಸಹಾಯ ಮಾಡಿ. ಯಾರೋ ಒಬ್ಬ ಅನಾಥನ ಫೋನ್ ಮಾಡಬೇಡಿ, ಸ್ಟೇಷನ್ ಲೋಕಲ್ ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಲೆಟ್ರ್ ಮಾಡಿಸಿ ಕರ್ಕೊಬನ್ನಿ. ನನಗೆ ಹಾಂ ಕರ್ಕೋತೀನಿ, ಯಾರಾದರೂ ನನಗೇನು, ನಾನಿರೋದೇ ಸಮಾಜ ಸೇವೆಗೆ, ಸಾರ್ವಜನಿಕರ ಸೇವೆಗೆ.
ಅಲ್ಲಿ ತ ಇಲ್ಲಿ ಕರ್ಕೊಳ್ತೀರಾ? ಹ್ಞೂ,
ನೀವು ಅರ್ಧ ರಾತ್ರಿ ಕರ್ಕೊಬನ್ನಿ, ಯೋಗೇಶ್ ನಿಮ್ಮ ಗೇಟ್ ಹತ್ರ ನಿಂತಿದ್ದೀನಿ ಯೋಗೇಶ್ ಬನ್ನಿ ಆಚೆ ಅಂದರೆ ಬರ್ತೀನಿ.
ಮತ್ತು ಇವಾಗ ನಿಮ್ಮ ಹತ್ರ ಜಾಗ ಇಲ್ವಲ್ಲ?
ಇರಲಿ ಸರ್, ಮನ್ಸಲ್ಲಿ ಜಾಗ ಇದೆಯಲ್ಲ, ಮನೆ ಕಣಕ್ಕೆ ಜಾಗ ಇಲ್ಲ ಅಂದ್ರೆ ಏನು ಸರ್? ಹೊರಗಡೆ ಬೀದಿಲಿ ಮಲಗೋದಕ್ಕಿಂತ ಏನು ಕಷ್ಟವಾಗಿರಲ್ಲ ಸರ್. ಟೈಮ್ ಟೈಮ್ ಊಟ ಕೊಡ್ತೀನಿ ಸರ್. ನೆಲದಲ್ಲಿ ಮಲಗಿದ್ರು ಪರವಾಗಿಲ್ಲ ಸರ್, ಕಷ್ಟ ಇರಲ್ಲ ಸರ್. ಇವತ್ತು ನೂರೈವತ್ತು ಜನಕ್ಕೆ ಇಲ್ಲಿ ಜಾಗ ಸಾಲ್ತಿಲ್ಲ ಅಂತ ತಾನೇ ಅಲ್ಲಿ ashrama ಶುರು ಮಾಡಿರೋದು. ಸಾವಿರಾರು ಜನಕ್ಕಾಗುತ್ತೆ. ಬನ್ನಿ, ನಾನು open statement sir, open challenge. ನಿಮ್ಗೆ ಯಾರಿಗಾದ್ರೂ ಅನುಮಾನ ಇದೆಯಾ? ಅವತ್ತು ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ. ನೆಗೆಟಿವ್ ಕಮೆಂಟ್ ಹಾಕೋದು ಬಿಡಿ, ಬನ್ನಿ ಎಲ್ಲ ಒಂದು ಗ್ರೂಪ್ ಮಾಡ್ಕೊಳ್ಳಿ. ನೀವೆಲ್ಲ ಯಾರ್ಯಾರಿಗೆ ನೆಗೆಟಿವ್ ಇರುತ್ತಲ್ಲ ಅವರೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡು ಬನ್ನಿ ಸೀದಾ ashrama ಹತ್ರ. ಏ ಬರಪ್ಪ ಯೋಗೇಶ್ ಆಚೆ ಬನ್ನಿ, ಇಲ್ಲಿ ತೆಗೀರಿ ashrama, ಎಷ್ಟು ಜನ ಇದ್ದೀರಾ ತೋರಿಸಿ, ಏನಕ್ಕೆ ಮಾಡ್ತಾ ಇದ್ದೀರಾ ಇದನ್ನು?
ಎಷ್ಟು ಜನ ಇದ್ದೀರಾ? ಹಾಂ, ನೋಡಿ ಊಟಕ್ಕೆ ಏನು ಕೊಡ್ತಾಯಿದ್ದಾರೆ, ಏನೇನು ಮಾಡ್ತಾಯಿದ್ದಾರೆ, ದಿನಕ್ಕೆ ಎಷ್ಟು ಎಷ್ಟು ಸತಿ ಕೊಡ್ತಾರೆ?
ಹಾಂ ಮಾಡಿ. ಯಾಕೆ ಅಲ್ಲೆಲ್ಲೋ ಕೂತ್ಕೊಂಡು ಸುಮ್ಮನೆ ಬೇಕಾಬಿಟ್ಟಿಯಾಗಿ ಬ್ಯಾಡ್ದಿರೋ ಕಮೆಂಟ್ಸ್ಗಳು ಹಾಕ್ಕೊಂಡು ಸಹಾಯ ಮಾಡೋರ ಮನಸ್ಥಿತಿನ ಯಾಕೆ ಹಾಳು ಮಾಡ್ತಿದ್ದೀರಾ?
ಹ್ಞೂ,
ನಿಮ್ಗೆ ಸಹಾಯ ಮಾಡೋ ಮನಸ್ಸಿರುತ್ತೆ, ನೀವು ಒಂದು ಕಮೆಂಟ್ ನೋಡ್ಬಿಡ್ತೀರ ಅಲ್ಲಿ, ಅವಾಗನ್ಸುತ್ತೆ ಹೌದಾ ಅಯ್ಯೋ ಏನೋ ಇವ್ರು ಹಾಕವ್ರೆ ಅಂದಮೇಲೆ.
ಬಿಸ್ನೆಸ್ಗೋಸ್ಕರ ಮಾಡ್ತಾರೆ, ಏನೋ ಒಂದು ದುಡ್ಡು ಮಾಡೋಕ್ಕೋಸ್ಕರ ಮಾಡ್ತಾಯಿದ್ದಾರೆ.
ಒಬ್ರು ಅನ್ನ ಕಿತ್ಕೊಂಡ್ರಾ?
ಹಾಂ,
ಈಗ ನನ್ನ ಹೊಟ್ಟೆ ಮೇಲೆ ಹೊಡೆದ್ರೆ ನಿಮ್ಗೇನಪ್ಪ ಸಿಗುತ್ತೆ? ಈಗ ನನ್ನ ಊಟ ಅವತ್ತಿಂದು ನನ್ನ ಹೆಂಡತಿ ಮಕ್ಳಿಗೆ ಅವತ್ತು ಅನ್ನ ಸಿಗ್ತಾಯಿತ್ತು, ಅದನ್ನ ಕಿತ್ಕೊಬಿಟ್ರೆ ನೀವು? ಹಂಗಾರೆ ನಾವು ಉಪವಾಸ ಮನಿಕೋಬೇಕಾ ಸಮಾಜ ಸೇವೆ ಮಾಡ್ತಾಯಿದ್ದೀವಿ ಅಂತ? ಹಂಗಾರೆ ನಾವು ಮನುಷ್ಯರಲ್ವಾ, ಏಲಿಯನ್ಗಳ ನಾವು? ಏಲಿಯನ್ಗಳ ಸರ್ ಜೀವನ ಮಾಡೋಕ್ಕೆ? ಎಲ್ಲ ಅನ್ಸ್ಕೊಂಡಂಗೆ ಅನ್ನಕ್ಕೆ ಕೇಳಿಸ್ಕೊಂಡು ಬದುಕಕ್ಕೆ ನಾವಿಲ್ಲಿ ಏನೇ ಏಲಿಯನ್ಗಳ ನಾವು? ಮನುಷ್ಯರೇ, ನಮಗೂ ಲೈಫ್ ಇದೆ, ನಾವು ಅನ್ನ ತಿನ್ನಬೇಕು, ನಾವು ಬದುಕಬೇಕು, ನಾವು ಇವ್ರ ಜನಗಳ ಮಧ್ಯದಲ್ಲೇ ಅಷ್ಟು. ನಾನು ನೋಡಿ, ನೀವೇ ಥಿಂಕ್ ಮಾಡಿ, ನಾವು ಹೊರಗಡೆ ಒಂದು ಮನೆ ಮಾಡ್ಕೊಂಡಿರ್ಬೋದಾಯ್ತು, ಬಾಡಿಗೆಗೆ ಮನೆ ಕೊಡಲ್ವಾ? ಆಯಿತಾ, ಬಾಡಿಗೆಗೆ ಮನೆ ಮಾಡ್ಕೊಂಡಿರ್ಬೋದು. ಯಾಕೆ ಆಶ್ರಮದಲ್ಲಿ ಬದುಕ್ತಾ ಇದೀವಿ ನಾವು? ಕಷ್ಟ ಸುಖ ನೋಡೋಕೆ ಹತ್ರದಲ್ಲಿ ಇರ್ಬೇಕು ನಾವು.
ಎಮರ್ಜೆನ್ಸಿ ಆದಾಗ ಹತ್ರ ಹತ್ರ.
ಹಾಂ, ಹತ್ರದಲ್ಲಿದ್ದರೆ ಕನಿಷ್ಠ ಪಕ್ಷ ಹೋಗೋ ಜೀವನ ಕಾಪಾಡ್ಬೋದಲ್ಲ.
ಈಗ ಇನ್ನೊಂದು, ಈಗ ನೀವು ಚೆನ್ನಾಗಿರೋ ಬಟ್ಟೆ ಹಾಕಿದ್ರೆ, ಚೆನ್ನಾಗಿರೋ ಹೋಟೆಲ್ಗೆ ಊಟ ಮಾಡಿದ್ರೆ ಏನು ಬಿಡೋ ದುಡ್ಡು ಬಂದೈತೆ ಹಂಗೆ ಮಾಡ್ತಾನೆ ಅಂತ ಆ ಥರ ಬಂದಿದೆ ಉಂಟಾ?
ತುಂಬ ಜನ ಮಾತಾಡ್ತಾರೆ ಸರ್. ಇಲ್ಲಿ ಈಗ ಲಾಸ್ಟ್ ಟೈಮ್ ನನ್ನ ಕಾರು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಈಗ ಈಗ ರೀಸೆಂಟಾಗಿ ನನ್ನ ಕಾರ್, ಹಳೆ ಕಾರ್ ಒಂದು ಒಂದು ಕಾರಿದೆ ನಂದು, ಅದನ್ನು ನಾನು ರಿಪೇರಿಗೆ ಬಿಟ್ಬಿಟ್ಟಿದ್ದೆ. ಹಂಗಾಗಿ ನಮ್ಮ ಇದು ನೋಡಿ, ಇದನ್ನು ನಾನು ಹೇಳ್ಕೋಬೇಕು, ಯಾಕಂದರೆ ಇವತ್ತಿನ ಕಾಲದಲ್ಲಿ ತುಂಬ ಕಷ್ಟ ಸರ್, ಯಾರು ಸಂಬಂಧಿಕರೇ ಏನೂ ಕೊಡೋದಿಲ್ಲ. ಶಿವಗೌಡರು ಅಂತ ಬೌರ ಬೋರೇಗೌಡನಹಳ್ಳಿ ಶಿವಣ್ಣ ಅಂತ ಹೇಳ್ಬಿಟ್ಟು ನನ್ನ ಕಾರ್ನ ನೋಡ್ಬಿಟ್ಟು ಒಂದು ದಿನ ಹೇಳಿದ್ರು, ಅಣ್ಣ ಏನಣ್ಣ ನೀನು ಬರೋಣ ಲೋನ್ ಮೇಲೆ ಕಾರ್ ಕೊಡಿಸ್ತೀನಿ ನಿಂಗೆ, ಈ ಕಾರ್ ಮಾಡಿಕೊಂಡಿದ್ದೀನಣ್ಣ, ಎಲ್ಲ ಅಲ್ಲಾಡ್ತವೆ, ಎಲ್ಲಿ ಏನಾಗ್ತದೋ ಗೊತ್ತಿಲ್ಲ, ಇದು ಎಲ್ಲಿ ಕಿತ್ಕೊಬತ್ತದೋ ಗೊತ್ತಿಲ್ಲ, ಬರೋಣ ಲೋನಲ್ಲಿ ಕಾರ್ ಕೊಡಿಸ್ತೀನಿ, ಲೋನ್ ಕಟ್ಕೊಂಡು ಹೋಗು ಅಂತ.
ಬೈ.
ಬೇಡ ಅಣ್ಣ, ನನಗೆ ಇದೇ ಗಾಡಿ ಸಾಕು. ಒಂದು ಕೆಲಸ ಮಾಡೋಣ, ಇದನ್ನು ತೊಗೊಂಡೋಗಿ ರಿಪೇರಿಗೆ ಬಿಡಿ, ಪೇಂಟಿಂಗ್ ಮಾಡಿಸಿ ಈ ಗಾಡಿನ ನೀಟಾಗಿ ಪೇಂಟಿಂಗ್ ಮಾಡಿಸಿ ಇದನ್ನು ಚೆನ್ನಾಗಿ ಮಾಡಿ ಕಳಿ ಅಣ್ಣ. ಪೇಂಟಿಂಗ್ ಏನೋ ಮಾಡ್ತೀನಿ, ಹದಿನೈದು ಇಪ್ಪತ್ತು ದಿವಸ ಆಗ್ಬಿಡುತ್ತೆ, ಓಡಾಡೋಕ್ಕೆ ಗಾಡಿ ಇಲ್ಲ, ಏನು ಮಾಡಲಿ? ಅದಕ್ಕೆ ಯಾಕಣ್ಣ ಬೇಜಾರು ಮಾಡ್ಕೊಂತೀನಿ, ಬೈಲಿ ಮನೆ ಕರ್ಕೊಂಡೋದ್ರು. ಅವ್ರದ್ದು Crysta car, white colour Crysta, ಅದನ್ನು ಕೀ ಕೊಟ್ಬಿಟ್ಟು ಯೋಗೇಶಣ್ಣ ತೊಳಿ, ನಿಮ್ಮ ಗಾಡಿ ರೆಡಿ ಆಗೋವರೆಗೂ ಈ ಗಾಡೀಲಿ ಓಡಾಡಿ ಅಂತ. ನನಗೆ ಒಂಥರ ಯಾವ ಸಂಬಂಧಿಕರು ಈ ಮಾತು ಹೇಳಿಲ್ವಲ್ಲ ನನಗೆ. ಒಂದು ದಿನ ಯಾರು ಗಾಡಿ ಕೊಡೋಕೆ ಹಿಂದೆ ಮುಂದೆ ಮಾಡ್ತಾರೆ. ಸುಮಾರು ಒಂದು ತಿಂಗಳು ಆ ಗಾಡಿ ನನ್ನ ಹತ್ರ ಇತ್ತು. ಆ ಗಾಡಿ ಬಂದ ಮೇಲೆ ಹೋಗಳಪ್ಪ ಕ್ರಿಸ್ಟ ಬಂದ್ಬಿಡ್ತು ಅಂತ.
ಶುರು ಆಯಿತು.
ನನ್ನ ಕಿವಿಯಾರ ಕೇಳಿದ್ದೀನಿ ಸರ್, ನನ್ನ ಕಿವಿಯ ನನ್ನ ಪಾಡು ನಾನು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹಿಂದೆಗಡೆ ಒಂದು ಬೈಕಲ್ಲಿ ಬಂದರು ಇಬ್ಬರು ಹುಡುಗರು, ಏ janasnehi yogesh ನೋಡಪ್ಪ ಆಲೆ ಕ್ರಿಸ್ಟ ಲೆವೆಲ್ಗೆ ಬಂದ್ಬಿಟ್ಟವ್ರೆ ಅಂದರೆ ತಪ್ಪಾ ಕ್ರಿಸ್ಟ ತೊಗೊಳ್ಳೋದು?
ಹೌದಾ? ಹಾಂ.
ನನಗೆ ಕನಸಿದೆ ಸರ್, ಫಾರ್ಚುನರ್ ತಗೋಬೇಕಂತ ಕನಸಿದೆ, ತಪ್ಪಾ ಈಡೇರಿಸ್ಕೊಳ್ಳೋದು ತಪ್ಪಾ? ಹಂಗಾರೆ ನಾನು ತೊಗೋಬಾರ್ದಾ, ಕಾರಲ್ಲಿ ಓಡಾಡಬಾರ್ದಾ? ಇವತ್ತು ನಾನು ಧನ್ಯವಾದ ಹೇಳ್ತೀನಿ ನಮ್ಮ ಶಿವಗೌಡ್ರಿಗೆ. Thank you Shivanna, ನೀವು ನನಗೆ ಒಂದು ಒಂದೂವರೆ ತಿಂಗಳ ಕಾಲ ನನಗೆ ನಿಮ್ಮ ಕ್ರಿಸ್ಟ ಕೊಟ್ಟಿದ್ರಿ. ಸೊ ನಿಮ್ಮ ಕ್ರಿಸ್ಟಾಯಿಂದ ನಾನೊಂದು ಹೊಸ ಅನುಭವ ಪಡ್ಕೊಂಡೆ, ಹೊಸ ಕಾರ್ ಹೇಗಿರುತ್ತೆ ಅಂತ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹೇಗೆ ಕಮೆಂಟ್ ಬರುತ್ತೆ, ಹೇಗೆ ಮಾಡ್ತಾರೆ.
ಆಮೇಲೆ ನನಗೆ ಅನಿಸ್ತು ನಿಮ್ಮ ಕಾರ್ ಓಡಿಸೋವಾಗಲೇ ನಾನು ಯಾವುದೇ ಕಾರಣಕ್ಕೂ ಕಾರ್ ತಗೋಬಾರ್ದು ಅಂತ. ಎಷ್ಟೋ ಜನ ಆ ಕಾರ್ನ ನೋಡಿ ಯೋಗೇಶ್ ಕಾರ್ ತೊಗೊಂಬಿಟ್ಟವ್ರೆ ಅಂತ ಅಂದ್ಕೊಂಡಿರೋದು ಉಂಟು. ಆಮೇಲೆ ನಮಗೂ ಒಂದು ಮನಸ್ಸಿದೆ ಸರ್, ನಮಗೂ ಪರ್ಸನಲ್ ಲೈಫ್ ಇದೆ, ನಮಗೂ ಕನಸುಗಳಿದೆ, ಇಂಥ ಗಾಡೀಲಿ ಓಡಾಡಬೇಕು, ಇಂಥ ಕಾರ್ ತೊಗೋಬೇಕು, ನನ್ನ ಮಕ್ಕಳನ್ನು ಇಂಥ ಕಾರಲ್ಲಿ ಓಡಾಡಿಸ್ಬೇಕು ಆಸೆ ಇದೆ. ಖಂಡಿತ ಈಡೇರಿಸ್ಕೋತೀನಿ, ಬಿಡಲ್ಲ, ಇವತ್ತಲ್ಲ ನಾಳೆ ಖಂಡಿತ ಈಡೇರಿಸ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ.
ಆದರೆ ನಿಜವಾಗ್ಲೂ ಇದೆಲ್ಲ ಮಾತಾಡೋಕ್ಕೆ ಮುಂಚೆ
ಅಂದರೆ ಇದೆಲ್ಲ ಈಗ ಈಗ ಏನು ashrama ನಡೆಸ್ತಾರೆ ಇವ್ರಿಗೆಲ್ಲ ಈ ಕಮೆಂಟ್ಗಳು ಬರೋದು ಸಹಜ,
ashrama ನಡೆಸಿದವ್ರಿಗೆ ಅಷ್ಟೇ ಅಲ್ಲ ಸರ್, ದೇವಸ್ಥಾನದಲ್ಲಿ ಕೂತಿರೋ ದೇವ್ರಿಗೂ ಬರುತ್ತೆ.
ಸಮಾಜ ಸೇವೆ ಮಾಡೋರು. ಓ ಹಾಂ.
ಅರ್ಥ ಆಗ್ತಿದೆಯಾ? ಬರೀ ashrama ನಡೆಸೋರಿಗೆ ಈ ಸಮಸ್ಯೆ ಬರುತ್ತೆ ಅಂದರೆ ತಪ್ಪಾಗತ್ತೆ.
ಹ್ಞೂ
ಗುಡಿಯಲ್ಲಿ ಕೂತಿರೋ, ಗರ್ಭಗುಡಿಯಲ್ಲಿ ಕೂತಿರೋ ದೇವ್ರಿಗೂ ಕಮೆಂಟ್ ಹಾಕ್ತಾರೆ ಜನ. ಆ ಜಾಗಕ್ಕೆ ಹೋಗಿ ಒಳ್ಳೇದಾದರೆ ಮಾತ್ರ ದೇವ್ರ ಬಗ್ಗೆ ಒಳ್ಳೇದು ಮಾತಾಡ್ತಾರೆ.
ಹ್ಞೂ
ಅಲ್ಲೇನ ಕೆಟ್ಟದಾಯ್ತು ಅಂದರೆ ಅಲ್ಲಿ ಏನೂ ಇಲ್ಲ ಬಾಗುರು, ಸುಮ್ಮನೆ ಬೂಟಾಟಿಕೆ ಮಾಡ್ತಾರೆ ಅಂತಾರೆ.
ಹ್ಞೂ ಹ್ಞೂ
ಅಕಸ್ಮಾತಾಗಿ ರೋಡಲ್ಲಿ ದೇವರೇ ಧರೆಗಿಳಿದ್ಬಿಟ್ಟು ಏನಾದರೂ ದೇವ್ರಿಗೆ ಜನನ ನೋಡಬೇಕು, ಪರಿಸ್ಥಿತಿ ನೋಡ್ಬೇಕಂತ ಭೂಲೋಕಕ್ಕೆ ಇಳಿದ್ಬಿಟ್ಟು ನಡ್ಕೊಂಡು ಹೋಯ್ತಾ ಇದ್ರೆ ಜನ ನೋಡ್ಬಿಟ್ಟು ಅಂತಾರೆ, ಯಾವ ನಾಟಕದ ಕಂಪ್ನಿಯಿಂದ ಬಂದ ಬಂದು ನಡ್ಕೊಂಡು ಹೋಯ್ತಾರೆ, ಯಾವುದೋ ನಾಟಕದ ಕಂಪ್ನಿಯವ್ರು ಹೋಗ್ತಾರೆ ನೋಡೋಣ ಅಂದರೆ ದೇವ್ರನ್ನೂ ಕೂಡ ಅಷ್ಟು ಇದಾಗಿ ನೋಡ್ತಾರೆ ಸರ್.
ಹ್ಞೂ ಹ್ಞೂ.
ತಪ್ಪು ನನ್ನ ಪ್ರಕಾರ ನಾವು ಮಾಡೋ ಕೆಲಸದಲ್ಲೇ ನಾನು ದೇವ್ರನ್ನ ಕಾಣ್ತೀನಿ ಸರ್, ಅಷ್ಟೇ. ನನ್ಗೆ ನನಗೆ ಗೊತ್ತಿಲ್ಲ ಯಾರು ಏನು ಅನ್ಕೊಳ್ಳಿ ಏನು ಬಿಡಲಿ, ನನ್ನ ಸಮಾಜ ಸೇವೆನೇ ನನ್ನ ಗುರಿ. ಆ ಗುರಿ ಕಡೆಗೆ ಹೋಗೋಕೆ ತಾ ಎಲ್ಲರೂ ತೋರಿಸ್ಬೇಕು ದಾರಿ ಅಷ್ಟೇ.
ಈಗ ಅದ್ರ ಜೊತೆಗೆ ಪ್ರತಿ ನಾನು ಸ್ಟಾರ್ಟಿಂಗಿಂದಾನು ಕೂಡ ಶನೀಶ್ವರ ಶನೀಶ್ವರ ಅಂತ ಇದ್ರಿ, ಏನು ನಿಮಗೂ ಆ ಶನೀಶ್ವರನಿಗೂ ನಂಟು?